ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಿದ್ದೀರಾ Centre Point Kannada YouTube channel. ಇವತ್ತು ಕರ್ನಾಟಕ ಚಲನಚಿತ್ರರಂಗಕ್ಕೆ ಒಂದು ದೊಡ್ಡದಾದಂಥ ಗರಿಮೆ ಅಂತ ಹೇಳ್ಬೋದು, ಹಿರಿಮೆ ಅಂತ ಹೇಳ್ಬೋದು. ಯಾಕಂದರೆ ನಮ್ಮ ನೆಚ್ಚಿನ ಕರ್ನಾಟಕ ಸರ್ಕಾರ ಇವತ್ತು ಡಾಕ್ಟರ್ ವಿಷ್ಣುವರ್ಧನ್ ಅವರಿಗೆ ಮರಣೋತ್ತರವಾಗಿ ಕರ್ನಾಟಕ ರತ್ನ ಪುರಸ್ಕಾರವನ್ನು ಘೋಷಣೆ ಮಾಡಿದೆ. ಇದೇ ಹದಿನೆಂಟರಂದು ಅವರ ಬರ್ತ್ಡೇ ಕೂಡ ಇದೆ, ಅಂದರೆ ವಿಷ್ಣುವರ್ಧನ್ ಅವರ ಬರ್ತ್ಡೇ ಬರ್ತ್ಡೇ ಕೂಡ ಇದೆ. ಆ ದಿನದಂದು ಕರ್ನಾಟಕ ಸರ್ಕಾರ ಒಂದು ದೊಡ್ಡ ಸಮಾರಂಭವನ್ನು ಮಾಡಿ ಡಾಕ್ಟರ್ ವಿಷ್ಣುವರ್ಧನ್ ಅವರಿಗೆ ಮತ್ತು ಡಾಕ್ಟರ್ ಬಿ ಸರೋಜಾದೇವಿ ಅವರಿಗೆ ಕರ್ನಾಟಕ ರತ್ನ ಪುರಸ್ಕಾರವನ್ನು ಕೊಡುವಂಥ ಎಲ್ಲ ಸಾಧ್ಯತೆ ಕೂಡ ಇದೆ. ಆದರೆ ಈಗಂತೂ ಸಿಕ್ಕಂಥ ಒಂದು ಮಾಹಿತಿ ಪ್ರಕಾರ ಡಾಕ್ಟರ್ ವಿಷ್ಣುವರ್ಧನ್ ಅವರಿಗೆ ಮತ್ತು ಡಾಕ್ಟರ್ ಬಿ ಸರೋಜಾದೇವಿ ಅವರಿಗೆ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಘೋಷಣೆ ಮಾಡಲಾಗಿದೆ. ಅಷ್ಟರ ಮಟ್ಟಿಗೆ ಹೇಳೋದಾದರೆ ಕೆಲ ತಿಂಗಳಿಂದ ಅತ್ಯಂತ ದುಃಖಕರವಾದಂಥ ವಿಷಯ ಕೇಳಿಬರ್ತಾ ಇತ್ತು. ಅದೇನೆಂದರೆ ಅಭಿಮಾನ್ ಸ್ಟುಡಿಯೋದಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ ಅವರ ಸಮಾಧಿ ಕೂಡ ಇತ್ತು, ಅದನ್ನು ಕೂಡ ನೆಲಸಮ ಮಾಡಲಾಯಿತು. ಹಾಗಾಗಿ ಎಲ್ಲೋ ಒಂದು ಕಡೆ ಬದುಕಿದ್ದಾಗಲೂ ಕೂಡ ವಿಷ್ಣುವರ್ಧನ್ ಅವರಿಗೆ ನೆಮ್ಮದಿ ಸಿಕ್ಕಿರಲಿಲ್ಲ. ಸತ್ತ ನಂತರವೂ ಅವರ ಮರಣ ನಂತರವೂ ಕೂಡ ಅವರ ಸಮಾಧಿಯನ್ನು ನೆಲಸಮ ಮಾಡುವ ಮುಖಾಂತರ ಅವರಿಗೆ ತೀರಿ ಹೋದ ನಂತರವೂ ಕೂಡ ಅವರಿಗೆ ನೆಮ್ಮದಿ ಸಿಗಲಿಲ್ಲ. ಎಂಥ ಒಂದು ಕಷ್ಟಕರವಾದ ಕಷ್ಟಕರವಾದಂಥ ಜೀವನವನ್ನು ನಡೆಸಿ ವಿಷ್ಣುವರ್ಧನ್ ಅವರಿಗೆ ಒಂದು ನೆಮ್ಮದಿ ಇಲ್ಲದಂಥ ಒಂದು ಸನ್ನಿವೇಶ ಕ್ರಿಯೇಟ್ ಆಯಿತು ಎನ್ನುವಂಥ ಒಂದು ವಿಷಯ ಹರಿದಾಡ್ತಾ ಇತ್ತು. ಮತ್ತು ಎಲ್ರಿಗೂ ಕೂಡ ಅಭಿಮಾನಿ ಆಗಿರಲಿ ಅಥವಾ ನಾರ್ಮಲಿ ಕಲಾ ಪ್ರೇಕ್ಷಕನಾಗಿರಲಿ ಎಲ್ರಿಗೂ ಕೂಡ ಒಂಥರ ಬೇಸರ ಇತ್ತು. ಆದರೆ ಆ ಬೇಸರ ಇದೀಗ ಎಲ್ಲವೂ ಕೂಡ ಕಡಿಮೆಯಾಗಿದೆ. ಯಾಕಂದರೆ ಬಹು ನಿರೀಕ್ಷಿತವಾದಂಥ ಬೇಡಿಕೆ ಇತ್ತು, ಕೋಟಿ ಕೋಟಿ ಅಭಿಮಾನಿಗಳ ಬೇಡಿಕೆ ಇತ್ತು. ಅದು ಯಾವುದಂದ್ರೆ ವಿಷ್ಣುವರ್ಧನ್ ಅವರಿಗೆ ಕರ್ನಾಟಕ ರಸ್ ರತ್ನ ಎನ್ನುವಂಥ ಒಂದು ಗಿರ್ ಗರಿಮೆಯನ್ನು ಕೊಡಬೇಕು, ಕರ್ನಾಟಕ ರತ್ನ ಎನ್ನುವಂಥ ಪುರಸ್ಕಾರದಿಂದ ಅವರನ್ನು ಸನ್ಮಾನ ಮಾಡಬೇಕೆನ್ನುವಂಥ ಒಂದು ದೊಡ್ಡದಾದಂಥ ಬೇಡಿಕೆ ಇತ್ತು. ಆ ಬೇಡಿಕೆಗೆ ಸಕಾಲದಲ್ಲಿ ಅಂದರೆ ಸರಿಯಾದ ಕಾಲದಲ್ಲಿ ಪುರಸ್ಕಾರ ಮಾಡಿದಂಥ ಕರ್ನಾಟಕ ಸರ್ಕಾರ ಅಂದರೆ ಹೆಡೆಡ್ ಬೈ ನಮ್ಮ ಸಿದ್ದರಾಮಯ್ಯನವರು. ಸಿದ್ದರಾಮಯ್ಯನವರ ಸರ್ಕಾರ ಇದೀಗ ಕ್ಯಾಬಿನೆಟ್ ಮೀಟಿಂಗ್ ಮಾಡಿ ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಒಂದು ಮೂರು ಡಿಸಿಷನ್ ಅನ್ನು ಅತ್ಯುನ್ನತವಾದ ಅತ್ಯುತ್ತಮವಾದ ಡಿಸಿಷನ್ನ ಕೈಗೊಂಡಿದೆ. ಅದೇನೆಂದರೆ ಡಾಕ್ಟರ್ ವಿಷ್ಣುವರ್ಧನ್ ಅವರಿಗೆ ಮತ್ತು ಡಾಕ್ಟರ್ ಬಿ ಸರೋಜಾದೇವಿ ಅವರಿಗೆ ಮರಣೋತ್ತರವಾಗಿ ಕರ್ನಾಟಕ ರತ್ನ ಪುರಸ್ಕಾರವನ್ನು ಘೋಷಣೆ ಮಾಡಿದೆ. ಜೊತೆಗೆ ಮತ್ತೊಂದು ಅತ್ಯುತ್ತಮವಾದ ನಿರ್ಣಯ ಅದೇನೆಂದರೆ ನಮ್ಮ ಕನ್ನಡ ನಾಡು ಕಂಡಂಥ ಅತ್ಯಂತ ಶ್ರೇಷ್ಠ ಕವಿ ಬರಹಗಾರರಾದಂಥ ಕುವೆಂಪು ಅವರಿಗೆ ಭಾರತ ರತ್ನ ನೀಡಬೇಕೆನ್ನುವಂಥ ಒಂದು ಶಿಫಾರಸ್ಸಿಗೆ ತೀರ್ಮಾನವನ್ನು ಕೂಡ ಮಾಡಿ ಕೇಂದ್ರ ಸರ್ಕಾರಕ್ಕೆ ಕಳಿಸ್ಕೊಟ್ಟಿದೆ. ಅಂತ ಒಂದು ನಿರ್ಣಯ ಕೈಗೊಂಡಂಥ ಸರ್ಕಾರಕ್ಕೆ ನಮ್ಮ ಕಡೆಯಿಂದ ಅಭಿನಂದನೆಯನ್ನು ಸಲ್ಲಿಸ್ತಾ, ಡಾಕ್ಟರ್ ವಿಷ್ಣುವರ್ಧನ್ ಅವರ ವಿಚಾರಕ್ಕೆ ಬಂದರೆ ಡಾಕ್ಟರ್ ವಿಷ್ಣುವರ್ಧನ್ ಅವರು ಇನ್ನೂರ ಇನ್ನೂರಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟನೆಯನ್ನು ಮಾಡಿದ್ದಾರೆ. ತುಂಬಾ ತುಂಬಾ ಅತ್ಯುತ್ತಮ ಅತ್ಯುತ್ತಮವಾದ ನಟನೆಯನ್ನು ಮಾಡಿದ್ದಾರೆ. ಎಲ್ಲೂ ಕೂಡ ತಮ್ಮ ಒಂದು ಸಿನಿಮಾದಲ್ಲಿ ಹೆಣ್ಣು ಮಕ್ಕಳ ಬಗ್ಗೆ ಅಗೌರವದ ಅಗೌರವದ ಮಾತನ್ನು ಕೂಡ ಆಡಿರಲಿಲ್ಲ. ಆ ಮಾತಾಡುವಂಥ ಪರಿಸ್ಥಿತಿ ಬಂದರೂ ಕೂಡ ಅದನ್ನು ಚೇಂಜ್ ಮಾಡಿ ಇಲ್ಲ ಹಾಗೆ ಮಾತಾಡಬಾರ್ದು ಎನ್ನುವಂಥ ಸಲಹೆಯನ್ನು ನಿರ್ದೇಶಕರಿಗೆ ಕೊಟ್ಟಂಥ ಮಹಾನ್ ನಾಯಕ ನಟ. ಜೊತೆಗೆ ಅತ್ಯಂತ ಸರಳ ಜೀವಿ ಅಂತ ಹೇಳ್ಬೋದು. ಅವರು ಅವರು ಎರಡ್ ಸಾವಿರದ ಒಂಬತ್ತರಲ್ಲಿ ಇಹಲೋಕವನ್ನು ತ್ಯಜಿಸ್ತಾರೆ. ಸುಮಾರು ಇನ್ನೂರಕ್ಕೂ ಹೆಚ್ಚು ಸಿನಿಮಾಗಳ ನಟನೆ ಮಾಡಿದಂಥವ್ರು. ನಾಗರ ಸಾವ್ ನಾಗರಹಾವು ಸಿನಿಮಾದಲ್ಲಿ ನಾಯಕ ನಟನಾಗಿ ನಾಯಕ ನಟನಾಗಿ ಅಭಿನಯ ಮಾಡಿದಂಥ ಅಭಿನಯ ಮಾಡಿ ಚಿತ್ರರಂಗಕ್ಕೆ ಕಾಲಿಟ್ಟಂಥ ವಿಷ್ಣುವರ್ಧನ್ ಅವರು ಕೊನೆಯ ತನಕವೂ ಕೂಡ ಹಿಂದಿರುಗಿ ನೋಡಲೇ ಇಲ್ಲ. ಅವರ ಅವರ ಸಿನಿಮಾಗಳು ಒಂದೆರಡಲ್ಲ, ಸರಿಸುಮಾರು ಇನ್ನೂರಕ್ಕೂ ಹೆಚ್ಚು ಸಿನಿಮಾಗಳು ನಟನೆ ಮಾಡಿದರೆ. ಅದರಲ್ಲಿ ಕೆಲವೊಂದಷ್ಟು ಸಿನಿಮಾಗಳನ್ನು ನಾವು ನೋಡೋದಾದ್ರೆ ನಾಗರಹಾವು ಸಿನಿಮಾ ಅದನ್ನ ಈಗಲೂ ಕೂಡ ಕಣ್ಣಿಗೆ ಕಟ್ಟಿದಂತಿದೆ ಅವರ ಯಂಗ್ರಿ ಯಂಗ್ ಮ್ಯಾನ್ ಹಾವಭಾವ ಮತ್ತು ನಟನೆ. ಅದಾದ ನಂತರ ಬಂಧನ ಸಿನಿಮಾದಲ್ಲಿ ವಿರಹ ವೇದನೆಯಿಂದ ಬಳಲುವಂತ ಒಬ್ಬ ಪ್ರೇಮಿಯಾಗಿ ಇವತ್ತು ನಮ್ಮನ್ನ ಕಾಡ್ತಾರೆ. ಗಂಧದ ಗುಡಿಯಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಜೊತೆ ನಟನೆ ಮಾಡಿ ಕೆಲವೊಂದು ಅಲ್ಲಿ ಸಬ್ಜೆಕ್ಟ್ಗಳು ಕೂಡ ಹೊರಬಂದು ಅದೆಲ್ಲವೂ ಹೊರತುಪಡಿಸಿದ್ರೆ ಗಂಧದ ಗುಡಿ ಇಂದಿಗೂ ಕೂಡ ಎವರ್ ಗ್ರೀನ್ ಸಿನಿಮಾವಾಗಿ ಜನರ ಮುಂದೆ ಇವತ್ತು ಕೂಡ ಕಣ್ಣಿಗೆ ಬರುತ್ತೆ. ಅದಾದ ನಂತರ ಸಾಹಸ ಸಿನಿಮಾ ಅಂತ ಸಾಹಸ ಸಿನಿಮಾ ಎನ್ನುವಂಥ ಒಂದು ಸಿನಿಮಾದಲ್ಲಿ ನಟನೆ ಮಾಡ್ತಾರೆ. ಯಜಮಾನ ಸಿನಿಮಾದಲ್ಲಿ ದೊಡ್ಡ ಯಜಮಾನ ಇದ್ದಾರಲ್ಲ, ಅವರ ನಟನೆ ಮಾತ್ರ ಇಂದಿಗೂ ಕೂಡ ಮರಲಿಕ್ಕೆ ಸಾಧ್ಯ ಇಲ್ಲ. ಅಂಥ ಒಂದು ನಟನೆ ಮಾಡಿದಂಥ ಯುಗಪುರುಷ ಅಂತ ಹೇಳ್ಬೋದು. ಆ ಭೂಮಿ ಭೂತಯ್ಯನ ಮಗ ಅಯ್ಯ ಆಗಿರ್ಬೋದು, ಆಪ್ತಮಿತ್ರ, ಆಪ್ತರಕ್ಷಕ, ಗುರು ಶಿಷ್ಯರು, ಹಾಲುಂಡ ತವರು ಸಿನಿಮಾದಲ್ಲಿ ಎಲ್ಲರ ಕಣ್ಣಲ್ಲೂ ನೀರು ಹಾಕುವಂತೆ ಮಾಡ್ತಾರೆ. ಅದಾದ ಅದಾದ ನಂತರ ಕೊನೆ ಕೊನೆಯಲ್ಲಿ ಅವರು ಬಳ್ಳಾರಿ ನಾಗ ಎನ್ನುವಂಥ ಒಂದು ವಿಭಿನ್ನ ಪಾತ್ರದಲ್ಲಿ ನಟಿಸಿ ಅವರ ಅವರ ಧ್ವನಿಯಲ್ಲಿ ಮಾಡ್ಕೊಂಡಂಥ ಚೇಂಜಸ್ ಇದೆಯಲ್ಲ, ಅದು ಇಂದಿಗೂ ಕೂಡ ಯುವ ನಟರಿಗೆ ಮಾದರಿ ಆಗಬೇಕಾಗುತ್ತೆ. ಕೆಲವೊಂದ್ಸಲ ಡಾಕ್ಟರ್ ರಾಜ್ಕುಮಾರ್ ಅವರು ಹೇಳ್ತಾರೆ, ವಿಷ್ಣುವರ್ಧನ್ ಅವರ ಪಾತ್ರ ಇಡೀ ನಮ್ಮ ನಮ್ಮ ಇಂಡಿಯಾದಲ್ಲಿ ಯಾರೂ ಮಾಡ್ಲಿಕ್ಕಾಗಲ್ಲ ಅಂತ ಪಾತ್ರವನ್ನು ಮಾಡಿದ್ದಾರೆ, ಕೆಲವೊಂದು ಪಾತ್ರವನ್ನು ಮಾಡಿದ್ದಾರೆ ಎನ್ನುವಂಥ ಸಭಾಸ್ಗಿರಿ ಡಾಕ್ಟರ್ ರಾಜ್ಕುಮಾರ್ ಅವರು ವಿಷ್ಣುವರ್ಧನ್ ವಿಷ್ಣುವರ್ಧನ್ ಅವರಿಗೆ ಹೇಳಿದ್ದಾರೆ ಎನ್ನುವಂಥ ಮಾತು ಕೂಡ ಕೇಳಿಬಂದಿತ್ತು. ಹೀಗಾಗಿ ಡಾಕ್ಟರ್ ವಿಷ್ಣುವರ್ಧನ್ ಅವರಿಗೆ ಸಕಾಲದಲ್ಲಿ ಸಲ್ಲಬೇಕಾದಂಥ ಒಂದು ಒಂದು ಗೌರವ ಇದೀಗ ಸಿಕ್ಕಿದೆ. ಈಗ ಅಭಿಮಾನಿಗಳು ಕೆಲವೊಂದು ಕೆಲವೊಂದು ಕೆಟ್ಟ ಗಳಿಗೆಯನ್ನ ಮರಿ ಮರೀಲೇಬೇಕಾಗಿದೆ. ಯಾಕಂದ್ರೆ ಇವತ್ತು ಡಾಕ್ಟರ್ ವಿಷ್ಣುವರ್ಧನ್ ಅವರಿಗೆ ಅತ್ಯಂತ ದೊಡ್ಡದಾದಂಥ ಕರ್ನಾಟಕ ರತ್ನ ಗೌರವ ಸಿಕ್ಕಿದೆ. ಅದು ಸೆಪ್ಟೆಂಬರ್ ಹದಿನೆಂಟಕ್ಕೆ ಕೊಡ್ತಾರ ಅಥವಾ ನವೆಂಬರ್ ಒಂದಕ್ಕೆ ಕರ್ನಾಟಕ ರಾಜ್ಯೋತ್ಸವದ ದಿನದಂದು ಕೊಡ್ತಾರೆ, ಎಲ್ಲವೂ ಕೂಡ ಕಾದ್ ನೋಡ್ಬೇಕಾಗಿದೆ. ಯಾಕಂದ್ರೆ ಇಲ್ಲೇ ತನಕ ಕೆಲವೊಂದು ಕೆಲವೊಂದು ವಿಭಿನ್ನ ಸನ್ನಿವೇಶವನ್ನು ಬಿಟ್ಟು, ಅಂದ್ರೆ ಪುನೀತ್ ರಾಜ್ಕುಮಾರ್ ಅವರ ಒಂದು ಕೆಲವೊಂದು ವಿಷಯವನ್ನು ಬಿಟ್ಟು ಎಲ್ಲಾ ವಿಷಯದಲ್ಲೂ ಕೂಡ ಕರ್ನಾಟಕ ರತ್ನ ಅಂದ್ರೆ ಇಲ್ಲೇ ತನಕ ಹತ್ತು ಜನಕ್ಕೆ ಕರ್ನಾಟಕ ರತ್ನ ಪುರಸ್ಕಾರ ನೀಡಿ ಗೌರವವನ್ನು ಮಾಡಲಾಗಿತ್ತು. ಒಂಬತ್ತು ಜನಕ್ಕೆ ಆ ನವೆಂಬರ್ ಒಂದಕ್ಕೆ ಕೊಡಲಾಗಿತ್ತು, ಅಂದ್ರೆ ಕರ್ನಾಟಕ ರಾಜ್ಯೋತ್ಸವದ ದಿನದಂದು ಕೊಡಲಾಗಿತ್ತು. ಆದ್ರೆ ಪುನೀತ್ ರಾಜ್ಕುಮಾರ್ ಅವರ ಸ್ವಲ್ಪ ಡೇಟ್ ಅನ್ನು ವ್ಯತ್ಯಾಸ ಮಾಡಿ ಅದು ವಿಧಾನಸೌಧದ ಮುಂದ್ಗಡೆ ಕೊಡಲಾಗಿತ್ತು. ಹತ್ತು ಜನರ ನಂತರ ಇದೀಗ ಈ ಮತ್ತಿಬ್ಬರಿಗೆ ಕರ್ನಾಟಕ ರತ್ನ ಪುರಸ್ಕಾರವನ್ನು ಘೋಷಣೆ ಮಾಡಲಾಗಿದೆ. ಹಾಗಾಗಿ ಇಲ್ಲಿಯ ತನಕ ಹತ್ತೊಂಬತ್ತು ನೂರ ತೊಂಬತ್ತೊಂದರಲ್ಲಿ ಪ್ರಾರಂಭವಾದಂತಹ ಈ ಕರ್ನಾಟಕ ರತ್ನ ಪುರಸ್ಕಾರ ಇಲ್ಲಿಯ ತನಕ ಹತ್ತು ಜನಕ್ಕೆ ಕೊಡಲಾಗಿದೆ ಮತ್ತು ಈ ಇಬ್ಬರಿಗೆ ಈಗ ಘೋಷಣೆ ಮಾಡಲಾಗಿದೆ. ಹಾಗಾಗಿ ಇಲ್ಲಿಯ ತನಕ ಹನ್ನೆರಡು ಜನರಿಗೆ ಕರ್ನಾಟಕ ರತ್ನ ಪುರಸ್ಕಾರವನ್ನು ಘೋಷಣೆ ಮಾಡಲಾಗಿದೆ. ಆ ನಿಟ್ಟಿನಲ್ಲಿ ಕರ್ನಾಟಕ ಸರ್ಕಾರ ತೆಗೆದುಕೊಂಡಂತಹ ಒಂದು ಈ ನಿರ್ಣಯಕ್ಕೆ ನಾವೆಲ್ಲ ನಾವೆಲ್ಲ ಸಂಭ್ರಮವನ್ನು ಪಡಲೇಬೇಕಾಗಿದೆ. ಮತ್ತು ವಿಷ್ಣುವರ್ಧನ್ ಅವರಿಗೆ ಆದ ಅನ್ಯಾಯ ಇದೆಯಲ್ಲ, ಅಂದ್ರೆ ಅಭಿಮಾನ್ ಸ್ಟುಡಿಯೋದಲ್ಲಿ ಅಭಿಮಾನ್ ಸ್ಟುಡಿಯೋದಲ್ಲಿ ಅವರ ಸಮಾಧಿಯನ್ನೇ ನೆಲಸಮ ಮಾಡುವಂತ ಒಂದು ಕೆಟ್ಟ ಗಳಿಗೆ ಬಂದು ಅಭಿಮಾನಿಗೆ ತುಂಬಾ ಅಭಿಮಾನಿಗಳಿಗೆ ತುಂಬಾ ಬೇಸರ ಆಯಿತು. ಅವೆಲ್ಲವೂ ಕೂಡ ಇದೀಗ ಒಂದು ಮಟ್ಟಿನ ಸಮಾಧಾನಾಗಿ ಸಮಾಧಾನವಾಗಿ ಪರಿಣಮಿಸಿ ಅಭಿಮಾನಿಗಳಿಗೆ ಮತ್ತು ಡಾಕ್ಟರ್ ವಿಷ್ಣುವರ್ಧನ್ ಅವರಿಗೆ ಸ್ವಲ್ಪ ನೆಮ್ಮದಿ ಕೊಡುವಂಥ ವಿಷಯ ಆಗಿದೆ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.